ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಹೇಳ್ ಮಾಡಿಸಿ ತಂದಿರುವಂತಹ ಒಂದು ಪ್ಯಾಟರ್ನ್ ಇದಾಗಿರುತ್ತೆ. best quality ಅಂತಾನೆ ಹೇಳ್ಬೋದು. ಗ್ರೀನ್ ಕಾಂಬೋದಲ್ಲಿ ಇದಂತೂ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತಿರೋಂತಹ ಒಂದು ಕಾಂಬೋ ಸೆಟ್ ತುಂಬಾನೇ ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ರಾಜಲಕ್ಷ್ಮಿ ಹಾರ, ಲಾಂಗ್ ಹಾರ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಮರೂನ್ ಬೀಡ್ಸ್ ಅಲ್ಲಿ ಹೊಸದಾಗಿ ಕಲೆಕ್ಷನ್ ಬಂದಿರುವಂತದ್ದು, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿ ಬಂದಿದೆ. ರಾಣಿ ಹಾರ ತುಂಬಾ ಜನ ಕೇಳ್ತಾ ಇದ್ದಾರೆ, ಯಾವಾಗ ರಿಸ್ಟಾಕ್ ಆಗುತ್ತೆ ಯಾವಾಗ ರಿಸ್ಟಾಕ್ ಆಗುತ್ತೆ ಅಂತ. ಫೈನಲಿ ಬಂದಿದೆ. ಗೋಲ್ಡ್ ತರಾನೇ ಕಾಣಿಸುವಂತ ಹಾರ ಬೇಕು, ಇದು ಪರ್ಫೆಕ್ಟ್ ಹಾರ ಅಂತಾನೆ ಹೇಳ್ಬೋದು. Same as it is. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನೆಕ್ಲೆಸ್ಗಳು ಹಾಗೆ ಒಂದೆರಡು ಹಾರಮ್ಗಳು ಹೊಸದಾಗಿ ಬಂದಿರುವಂಥ ಹಾರಮ್ಗಳನ್ನ ತೋರಿಸ್ಬೇಕಂತ ಅನ್ಕೊಂಡಿದ್ದೀನಿ. ಗ್ರೀನ್ ಸಾರಿ ಮರೂನ್ ಮತ್ತು ಪಿಂಕ್ ಅಲ್ಲಿ ಬಂದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಎಸ್ ದಯವಿಟ್ಟು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ shop address, location link ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಗೈಸ್, ನಾನು ಇನ್ನೊಂದು ಮೇನ್ ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕು ಅಂತ ಅಂದರೆ, ಸೊ ದಯವಿಟ್ಟು ಇನ್ನು ಮುಂದೆ ಯಾರೆಲ್ಲ ಶಾಪ್ಗೆ ಬರ್ತೀರಾ, ಸೊ ಆನ್ಲೈನ್ ಪೇಮೆಂಟ್ ಆನ್ಲೈನ್ ಬುಕ್ಕಿಂಗಲ್ಲಿ ಅವೈಲಬಲ್ ಇರುತ್ತೆ. ಸೊ ಶಾಪಿಗೆ ಬರೋಲ್ಲ, ಆದಷ್ಟು ಕ್ಯಾಶ್ನ ಕ್ಯಾರಿ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ, because ಇವಾಗ ಆಲ್ರೆಡಿ ನಮ್ಮದು ಆನ್ಲೈನ್ ಟ್ರಾನ್ಸಾಕ್ಷನ್ ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ. Because ಇವಾಗ ಗೌರ್ಮೆಂಟ್ ಪ್ರಕಾರ ಹೆಂಗೆ ಅಂತ ಅಂದರೆ, ಎಕ್ಸಾಂಪಲ್ ಸಾವಿರದ ಐನೂರು ರೂಪಾಯಿ ಒಂದು ಹಾರಮ್ಮ ನಾನು ಸೆಲ್ ಮಾಡ್ತೀನಿ ಅಂತ ಅಂದರೆ ಅವರು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಅಷ್ಟೇ ಲೆಕ್ಕ ಇಟ್ಕೋತಾರೆ. ಬಟ್ ಅದ್ರಂಗೆ ಐವತ್ತು ರೂಪಾಯಿ ಲಾಭ ಬಂದಿರುತ್ತೆ, ನೂರು ರೂಪಾಯಿ ಲಾಭ ಬಂದಿರುತ್ತೆ, ಅದನ್ನ ಅವ್ರು ಲೆಕ್ಕ ಇಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಈ ಥರ ನನಗೂ ಸ್ವಲ್ಪ ಹೆವಿ ಅಂತ ಅನಿಸುತ್ತೆ. ಸೊ ಪ್ಲೀಸ್ ಯಾರೆಲ್ಲ ಶಾಪ್ಗೆ ಬಂದು ವಿಸಿಟ್ ಮಾಡಿ ಬೈ ಮಾಡ್ತೀರಾ ಅವರು ದಯವಿಟ್ಟು ಕ್ಯಾಶ್ನ ಇಟ್ಕೊಳ್ಳಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಕ್ಯಾಶ್ ಇಟ್ಕೊಂಬಂದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಗೈಸ್. ಎಸ್, ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ತುಂಬ ಜನ ನಾನು ಟ್ರ್ಯಾಕಿಂಗ್ನ ಕೊಟ್ಟಾದ್ಮೇಲೆ ಮ್ಯಾಮ್ ಇದು ಟ್ರ್ಯಾಕ್ ಆಗ್ತಾ ಇಲ್ಲ, ನಮಗೆ ಟ್ರ್ಯಾಕಿಂಗ್ ಶೋ ಮಾಡ್ತಾ ಇಲ್ಲ ಅಂತ ಸಾಕಷ್ಟು ಮೆಸೇಜಸ್ ಒಂದೇ ಸಲ ಬಂದ್ಬಿಡುತ್ತೆ. Because ಒಂದೇ ಸಲ ಟ್ರ್ಯಾಕಿಂಗ್ ಕ್ಲಿಯರ್ ಮಾಡಿಬಿಡ್ತೀನಿ ಹಾಗಾಗಿ. So guys please wait, almost ಈ ಮಂತ್ ಯಾವುದೂ ಕೂಡ ನಿಮಗೆ ಟ್ರ್ಯಾಕಿಂಗ್ ಟ್ರ್ಯಾಕ್ ಆಗೋದಿಲ್ವಂತೆ. ನಾನು ಪೋಸ್ಟ್ ಆಫೀಸಲ್ಲಿ ವಿಚಾರಿಸ್ಕೊಂಬಂದು ಹೇಳ್ತಾ ಇದ್ದೀನಿ. ಸೊ ಅದು ಒಂದು ಅದು ಬಂದ್ಬಿಡು ಪೋಸ್ಟ್ ಆಫೀಸಲ್ಲಿ ಕೂಡ ಅದು ಆಗ್ತಾ ಇಲ್ಲ, ಸರ್ವರ್ ಅಪ್ಡೇಟ್ ಆಗ್ ಆಗ್ತಾ ಇರೋದ್ರಿಂದ ಆ್ಯಕ್ಚುಲಿ ಬುಕಿಂಗ್ಸ್ ತುಂಬ ಕಡೆ ತಗೋತಾ ಇಲ್ಲ. ಸೊ ಸುಮಾರು ಜನ ನೋಡ್ತಿದ್ರೆ ಗೊತ್ತಿರುತ್ತೆ, ತುಂಬ ಕಡೆ ಬುಕಿಂಗ್ಸೇ ತಗೋತಾ ಇಲ್ಲ. ನಾನು ಹಂಗಿದ್ರು ಇವತ್ತು ನಮ್ಮ ಏರಿಯಾ ಬಿಟ್ಬಿಟ್ಟು ಐದು ಕಿಲೋಮೀಟ್ರ್ ಮುಂದೆ ಹೋಗಿ ಪಾರ್ಸಲ್ಸ್ನ ಕೊರಿಯರ್ ಮಾಡಿ ಬಂದಿದ್ದೀನಿ. ಸೊ ಇನ್ನ ತ್ರೀ ಡೇಸ್ ನಮ್ಮ ಏರಿಯಾದಲ್ಲಿ ಕೊರಿಯರ್ನ ತಗೊಳ್ಳಲ್ಲ ಅಂತ ಹೇಳಿದ್ದಕ್ಕೆ ಐದು ಕಿಲೋಮೀಟ್ರ್ ಈಗ ನಾನು ಟ್ರಾವೆಲ್ ಮಾಡೋದು ಕೂಡ ಇಲ್ಲಿ. ಸೊ ಹಿಂಗಿರುವಾಗ ಟ್ರ್ಯಾಕಿಂಗ್ನ ಶೋ ಮಾಡಲ್ವಂತೆ, ಬಟ್ ಡಿಸ್ಪ್ಯಾಚ್ ಆಗಿದ್ರೆ ನಿಮಗೆ ಖಂಡಿತವಾಗೂ ಬರುತ್ತೆ. ಪ್ಲೀಸ್ ವೆಯ್ಟ್ ಮಾಡಿ. ಬಟ್ ಬಟ್ ಇನ್ನು ಅದು ಟ್ರ್ಯಾಕಿಂಗು ಶೋ ಮಾಡ್ತಾರಲ್ಲ, ಒನ್ಸ್ ನಾನು ನಿಮಗೆ ಟ್ರ್ಯಾಕಿಂಗ್ನ ಕೊಟ್ಟಿದ್ದೀನಿ ಅಂದರೆ ಅದು ಡಿಸ್ಪ್ಯಾಚ್ ಆಗಿದೆ ಅಂತಲೇ ಅರ್ಥ. ಸೊ ಮಧ್ಯೆ ಏನಾದ್ರು ಪ್ರಾಬ್ಲಮ್ ಆದರೆ ಅದು ನನಗೆ ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ. ನೀವು ಆರ್ಡರ್ ನನಗೆ ದುಡ್ಡು ಹಾಕ್ದಾಗಿಂದ ಅದು ನಿಮ್ಮ ಕೈಗೆ ಬಂದು ಸೇಫಾಗಿ ಸೇರೋರು ಕೂಡ ನನ್ನದೇ ಜವಾಬ್ದಾರಿ ಇರುತ್ತೆ. ಹಾಗಾಗಿ ನಾನು ನೋಡ್ಕೋತೀನಿ. ಸೊ ನೀವು ಯಾವುದೇ ಥರ ಟೆನ್ಷನ್ ತಗೊಂಬಿಡಿ. ಸ್ವಲ್ಪ ಜನ ಸುಮ್ಮನೆ ಇರ್ತಾರೆ, ಬಟ್ ಸ್ವಲ್ಪ ಜನ ತಕ್ಷಣ ಟ್ರ್ಯಾಕ್ ಮಾಡ್ಬಿಟ್ಟು ಮ್ಯಾಮ್ ಇದು ಟ್ರ್ಯಾಕ್ ತೋರಿಸ್ತಾ ಇಲ್ಲ ಅಂತ ಹೇಳ್ಬಿಡ್ತೀರಾ. ಸೊ ಏನೋ ಫೇಕ್ ಮಾಡ್ತಿದೀವಿ ಅನ್ನೋ ಥರ ಎಲ್ಲ ನನಗೆ ಕ್ವಶನ್ ಮಾಡ್ಬಿಡ್ತೀರಾ, ಅವಾಗ ನಿಜವಾಗ್ಲೂ ಬೇಜಾರಾಗುತ್ತೆ.
ಯಾವುದೇ ತರ ಫೇಕ್ ನಾನು ಮಾಡೋದಿಲ್ಲ. ಸೊ ಟ್ರ್ಯಾಕಿಂಗ್ ನಿಮ್ದು ಅಂತಲ್ಲ, ಯಾರ್ದು ಕೂಡ ಶೋ ಮಾಡ್ತಾ ಇಲ್ಲ. ಸೊ ಎಲ್ಲ ಕೂಡ ಡೆಫಿನೆಟ್ಲಿ ಬರುತ್ತೆ. If in case ಮಧ್ಯದಲ್ಲಿ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಅದ್ರ ಜವಾಬ್ದಾರಿ ನಂದಿರುತ್ತೆ. ಬನ್ನಿ, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಪ್ರೀಮಿಯಂ ಕ್ವಾಲಿಟಿ ಕಾಸಿನ ಸರ ಅಂತಾನೆ ಹೇಳ್ಬೋದು ಗೈಸ್. ತುಂಬಾನೇ ಚೆನ್ನಾಗಿದೆ ಅಂತೂ. ಕ್ವಾಲಿಟಿ ವೈಸು ಸಖತ್ ಅಮೇಝಿಂಗ್ ಆಗಿದೆ. ಲೈಕ್ ಗೋಲ್ಡ್ ತರನೇ ಬರುತ್ತೆ. ಇದು ತುಂಬಾ ಲಾಂಗ್ ಹಾರದಲ್ಲಿ ಬರೋದಿಲ್ಲ, ತುಂಬಾ ಮೀಡಿಯಂ ಕೂಡ, ಅಂದ್ರೆ ಶಾರ್ಟ್ ನೆಕ್ಲೆಸ್ ತರ ಕೂಡ ಬರೋದಿಲ್ಲ. ಇದು ಶಾರ್ಟ್ ನೆಕ್ಲೆಸ್ ಬರುತ್ತೆ, ತೋರಿಸ್ತೀನಿ. ಇದು ಬಂದ್ಬಿಟ್ಟು ಮೀಡಿಯಂ ಸೈಜ್ ಅಲ್ಲಿ ಬರುವಂತಹ ಒಂದು ಕಾಸಿನ ಸರ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಪ್ರೀಮಿಯಂ ಕ್ವಾಲಿಟಿ ಆಗೋದ್ರಿಂದ same as it is gold ತರನೇ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಅಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ನಿಮಗೆ ಕಾಂಬೋ ಬೇಕು ಅಂದ್ರೆ ಕಾಂಬೋ ಕೂಡ ಸಿಗುತ್ತೆ. ಇದನ್ನು ಅಷ್ಟೇ ಗೈಸ್, ಸಕ್ಕತ್ತಾಗಿದೆ. ಕ್ವಾಲಿಟಿ ವೈಸ್ ಕೂಡ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಗೈಸ್, ಇದು ಕಾಂಬೋ. ಕಾಂಬೋ ಬಂದ್ಬಿಟ್ಟು ನಿಮಗೆ ಪ್ರೈಸ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ಫುಲ್ ಸೆಟ್ಗೆ. ಅಂಡ್ ಇದಕ್ಕೆ ಸೆಟ್ ಆಫ್ ಟೂ ಇಯರಿಂಗ್ಸ್, ಒಂದೇ ಥರದ ಎರಡು ಜೊತೆ ಇಯರಿಂಗ್ಸ್ ಕೂಡ ಬರುತ್ತೆ. ಸಿಂಗಲ್ ಹಾರಂ ಬೇಕು ಅಂದ್ರೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಸಿಂಗಲ್ ನೆಕ್ಲೆಸ್ ನೋಡಿ, ಸಿಂಗಲ್ ನೆಕ್ಲೆಸ್ ಲುಕ್ ಯಾವ ತರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಸೊ ಈ ತರ ಸಿಂಗಲ್ ನೆಕ್ಲೆಸ್ ಬೇಕು ಅಂತ ಅಂದ್ರೆ ಸೊ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ನೀವು ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ. ಬಟ್ ಆಫರ್ ಪ್ರೈಸ್ ಅಲ್ಲಿ ಕಾಂಬೋ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದೀವಿ, ಮಿಸ್ ಮಾಡ್ಕೋಬೇಡಿ. ಬಂತು ಬಂತು, ಸಖತ್ ಜನ, ತುಂಬಾ ಜನ ಕೇಳ್ತಿರಂತಹ ಒಂದು ವೈಟ್ ಬೀಡ್ಸ್ ಅಲ್ಲಿ ನಿಮ್ಗೆ ಟೆಂಪಲ್ ಡಿಸೈನ್ ಅಲ್ಲಿ ಕೇಳ್ತಿರೋ ಪ್ರೀಮಿಯಂ ಕ್ವಾಲಿಟಿ ಕಲ್ಚಾ ಪ್ಯಾಟರ್ನ್ ಕಾಂಬೋ ಸೆಟ್ ಬಂದೇ ಬಿಡ್ತು ಗೈಸ್. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಬಂತು. ಅಯ್ಯೋ, ನಮ್ಮ ರೆಡ್ ಕಲರ್ ಸ್ಯಾರಿ ಉಡಿಸ್ತೀವಿ, green colour, pink colour, maroon colour ಉಡಿಸ್ತೀವಿ, matching jewellery ಎಲ್ಲಪ್ಪ ಹುಡ್ಕೋದು, ಯಾವ್ದಪ್ಪ ತಗೊಂಬರೋದು ಅಂತ ಅನ್ನೋದ್ಕಿಂತ ಗೈಸ್, ಈ jewellery ವೈಟ್ ಇರೋದ್ರಿಂದ ಎಲ್ಲಾ ಕಲರ್ ಸ್ಯಾರಿಗೂ ಕೂಡ ಸಕ್ಕದಾಗಿ ಕಾಣಿಸುತ್ತೆ. ಅಂಡ್ ಎಲ್ಲದಕ್ಕೂ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಟೆಂಪಲ್ ಡಿಸೈನ್ ಆಗಿರೋದ್ರಿಂದ ಯಾವ ತರ ಒಂದು ವೆಡ್ಡಿಂಗ್ ಸೀಸನ್ ನಿಮ್ಗೆ ತಗೋತೀರಾ ಅಂದ್ರೆ ಅಥವಾ ಮತ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೋತೀರಾ ಅಂದ್ರೆ ಕೂಡ ಎರಡು ಕೂಡ ಆರಾಮ್ಸೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬೇಕಿದ್ರೆ ನೀವು ನೆಚ್ಚು ನೆತ್ತಿ ಚುಟ್ಟಿ ಸೇರಿಸಿ ತಗೋಬಹುದು. ನೆತ್ತಿ ಚುಟ್ಟಿ ಸೇರಿಸಿ ತಗೋತೀವಿ ಅಂದ್ರೆ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ವಿತೌಟ್ ನೆತ್ತಿ ಚುಟ್ಟಿ ಅಂದ್ರೆ ನಮ್ಗೆ ನೆತ್ತಿ ಚುಟ್ಟಿ ಬೇಡ ಅನ್ನೋ ತರ ಆಯ್ತು ಅಂತ ಅಂದ್ರೆ ಸಾವಿರದ ಐನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತದೆ. ನಿಮ್ಗೆ ಕಾಂಬೋ ಬೇಕಾ ಅಂದ್ರೆ ಫುಲ್ ನೆತ್ತಿ ಚುಟ್ಟಿ ಸಮೇತ ಬೇಕಾ ಅಥವಾ ಸಿಂಗಲ್ ಆಗಿ ಬೇಕಾ, ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಬೈ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಹಾರ. ಇದು ಆಲ್ರೆಡಿ ನಾನು ರೆಗ್ಯುಲರ್ ಆಗಿ ಸ್ಟಾಕ್ ತರಿಸ್ತಾನೆ ಇರ್ತೀನಿ, ಸೋಲ್ಡ್ ಔಟ್ ಆಗ್ತಾನೆ ಇರುತ್ತೆ, ಮತ್ತೆ ರೀಸ್ಟಾಕ್ ಮಾಡಿಸ್ತಾನೆ ಇರ್ತೀನಿ ಗೈಸ್. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಯಾವುದೇ ತರ ಹೈ ಆಗಿಲ್ಲ, ಬಟ್ ಕ್ವಾಲಿಟಿ ವೈಸ್ ಮಾತ್ರ ಸಕ್ಕದಾಗಿ ಕೊಟ್ಟಿದ್ದಾನೆ ಈ ಸಲ. ನಂಗೆ ತುಂಬಾನೇ ಇಷ್ಟ ಆಯ್ತು ಕ್ವಾಲಿಟಿ ಪರ್ಸನಲ್ ಆಗಿ. ಅಂಡ್ ಇದು ಬಂದ್ಬಿಟ್ಟು ಆಂಟಿಕ್ ಪಾಲಿಶ್ ಅಲ್ಲಿ ಬರುತ್ತೆ ಗೈಸ್, ಸಖತ್ತಾಗಿದೆ. ಅಂಡ್ ಲುಕ್ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಗೋಲ್ಡ್ ಅಲ್ಲಿ ಬರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety nine rupees free shipping ಆಗಿದೆ. ನಿಮ್ಗೆ ಬೇಕಾ ಲಾಸ್ಟ್ ಟೈಮ್ ಕ್ವಾಲಿಟಿ ಕಂಪೇರ್ ಮಾಡಿ ಈ ಸಲ ತುಂಬಾನೇ ಚೆನ್ನಾಗಿ ಬಂದಿದೆ. ಅಂಡ್ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡೋಕೆನೆ. ಗೋಲ್ಡ್ ಕಲರ್ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. And next non idol necklace ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ವೈಟ್ ಪರ್ಲ್ ಅಲ್ಲಿ ಬರುತ್ತೆ. ನೀವು ನೋಡ್ತಾರೆ, ರೀಲ್ಸ್ ಮಾಡ್ತಾರೆ ಅಕ್ಷತಾ ಅಂತ ಒಬ್ರು. ಸೊ ಅವರು ಈ jewellery ನ ನಾನು ಒಂದ್ಸಲ ಪ್ರಮೋಷನ್ಗೆ ಕೊಟ್ಟಿದ್ದೆ. ಅವಾಗಿಂದ ಮತ್ತೆ ನನಗೆ ರೀಸ್ಟಾಕ್ ಮಾಡ್ಸಕ್ ಆಗೇ ಇರ್ಲಿಲ್ಲ. ಸೊ ಟಿಲ್ ಟುಡೇ ಅದು ಫೋಟೋನ ಕಳಿಸಿ ನನ್ನ ಹತ್ರ ಕೇಳ್ತಾರೆ, ಇದು ಸ್ಟಾಕ್ ಇದೆಯಾ ಅಂತ ಹೇಳ್ಬಿಟ್ಟು. ಫೈನಲಿ ನಾನು ಇದನ್ನ ರೀಸ್ಟಾಕ್ ಮಾಡ್ಸಿದ್ದೀನಿ. ಪಿಕಾಕ್ ಡಿಸೈನು ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees eight ninety nine rupees, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅದು ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಪರ್ಲ್ ಅಲ್ಲಿ ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಫಿನಿಶಿಂಗ್ ಅಲ್ಲಿ ಸಿಗ್ತಾ ಇದೆ. ಸೊ ಸಕ್ಕತ್ತಾಗಿದೆ. So just eight fifty rupees free shipping ಆಗುತ್ತೆ. ನೀವು ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಟೂ ಲೇಯರ್ ಅಲ್ಲಿ ನಿಮಗೆ ಮ್ಯಾಂಗೋ ಚೈನ್ ತರ ಬಂದಿರುವಂಥ ಒಂದು ಕಾಸಿನ ಸರ. ಸೊ ನೆಕ್ಲೆಸ್ ನೋಡಕ್ ಬಂದ್ಬಿಟ್ಟು ನೋಡಿ, ಈ ತರ ಚೈನ್ ಇದ್ರೆ ಗೈಸ್, ಇದು ಪ್ರೀಮಿಯಂ ಅಲ್ಲಿ ತುಂಬಾ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂತ ಒಂದು ನೆಕ್ಲೆಸ್ ಅಂತ ಅರ್ಥ. ನಿಮ್ಗೆ ನಾನು ತುಂಬಾ ಸಲ ನಾನು ನಿಮ್ಗೆ ತೋರಿಸಿದ್ದೀನಿ, ಈ ತರ ಚೈನ್ ಇದ್ರೆ ನಿಮ್ಗೆ ಪ್ರೀಮಿಯಂ ಇರುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಇಯರಿಂಗ್ಸ್ ಕೂಡ ಬಂದ್ಬಿಟ್ಟು ನಿಮ್ಗೆ ಚೈನ್ ತರನೇ, ಅಂದ್ರೆ ನೆಕ್ಲೆಸ್ ಅಲ್ಲಿ ಏನ್ ಟೂ ಲೇಯರ್ ಇದೆಯಲ್ಲ, ಸೊ ಅದೇ ತರ ಮಾವಿನಕಾಯಿ ಡಿಸೈನ್ ಅಲ್ಲಿ ಬಂದಿರುವಂತದ್ದು ಸಕ್ಕದಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್, ಆರ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಸಿಂಗಲ್ ಲೇಯರ್ ಇತ್ತು, ಸಿಂಗಲ್ ಲೇಯರ್ ಅಂತ ಕೇಳ್ಬಿಡಿ ಇವಾಗ. ಬಟ್ ಸದ್ಯಕ್ಕೆ ಸ್ಟಾಕ್ ಇಲ್ಲ ಇವಾಗ, ಒಂದೇ piece available, just one piece ಮಾತ್ರ ಇದೆ ಇದು ಇವಾಗ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕೃಷ್ಣ ಕೃಷ್ಣ ಕೃಷ್ಣ, ಕಳ್ಳ ಕೃಷ್ಣ, ಮುದ್ದು ಕೃಷ್ಣ, ಬೆಣ್ಣೆ ಕೃಷ್ಣ. ಸೊ ಡಿಸೈನ್ ಅಲ್ಲಿ ಬಂದಿರುವಂತಹ ಇದು ನಾನು ವೈಟ್ ಅಲ್ಲಿ ತರಿಸಿದೆ. ತುಂಬಾ ಜನ ರಿಕ್ವೈರ್ಮೆಂಟ್ ಮೇಲೆ ನಾನು ಗ್ರೀನ್ ಅಲ್ಲಿ ತರಿಸಿದ್ದೀನಿ. ಸಿಕ್ಕಾಪಟ್ಟೆ ಜನ ಕೇಳಿದ್ರಿ, ಮ್ಯಾಮ್ ಗ್ರೀನ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಮ್ಯಾಮ್, ಪ್ಲೀಸ್ ಮ್ಯಾಮ್ ಗ್ರೀನ್ ತರಿಸಿ, ಗ್ರೀನ್ ತರಿಸಿ ಅಂತ ಹೇಳ್ಬಿಟ್ಟು. ತಗೊಳ್ಳಿ, ಇವಾಗ ಗ್ರೀನ್ ತರಿಸಿದೀನಿ. ಸಿಕ್ಕಾಪಟ್ಟೆ ಜನ ಕೇಳಿದ್ರಿ ಖಂಡಿತವಾಗ್ಲೂ. ಸೊ ನಿಮ್ಮ ಒಂದು ರಿಕ್ವೆಸ್ಟ್ಮೆಂಟ್ ಸಾರಿ ರಿಕ್ವೆಸ್ಟ್ ನಾನು ಇವಾಗ ಫುಲ್ಫಿಲ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಅಂಡ್ ಕ್ರಿಸ್ಟಲ್ಸ್ ಕೂಡ ಅಷ್ಟೇ, ಒರಿಜಿನಲ್ ಕ್ರಿಸ್ಟಲ್ ಹಾಕಿರೋದಕ್ಕೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety one rupees free shipping ಅಲ್ಲಿ ನಿಮಗೆ ಸಿಗ್ತಾ ಇದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರು ಕೂಡ ಇದನ್ನ ಮಿಸ್ ಮಾಡ್ಕೋಬೇಡಿ. ಪ್ರೀಮಿಯಂ ಅಲ್ಲಿ ನಿಮ್ಗೆ ಏನಾದ್ರು ಚೋಕರ್ ಹುಡುಕ್ತಾ ಇದ್ರೆ ಗೈಸ್, ಇದು ಪರ್ಫೆಕ್ಟ್ ಒಂದು ಚೋಕರ್ ಅಂತಾನೆ ಹೇಳ್ಬೋದು. ಇದಕ್ಕೆ ಜುಮ್ಕಿ ಬರುತ್ತೆ, ನಾನ್ ಐಡಲ್ ಬರುತ್ತೆ ಇದು. ತುಂಬಾ ಜನ ನಮ್ಗೆ ನಾನ್ ಐಡಲ್ ಬೇಕು ಅಂತ ಕೇಳ್ತಾರೆ. ಅಂಡ್ ತುಂಬಾ ಜನ ಈವನ್ ಮಕ್ಳಿಗ್ ಬೇಕು ನಮ್ಗೆ, ಅಥವಾ ಮಕ್ಳಿಗೂ ಆಗ್ಬೇಕು ನಮಗೂ ಆಗ್ಬೇಕು ಅಂತ ಯಾರೆಲ್ಲ ಕೇಳ್ತಿರಲ್ವಾ, ಈ ತರ ಹೈ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸ್ಗಳನ್ನ ನೀವು ತಗೊಂಡ್ಬಿಟ್ಟು ನೀವು ಹಾಕೋಬಹುದು ಅಥವಾ ಮಕ್ಳಿಗೂ ಹಾಕ್ಬೋದು. ಟೂ ಇನ್ ಒನ್ ತರ ನೀವು ಯೂಸ್ ಮಾಡ್ಬೋದು ಗೈಸ್. ತುಂಬಾ ಚೆನ್ನಾಗಿ ಬಂದಿದೆ ಇದಂತೂ. ಅಂಡ್ ಪ್ರೈಸ್ ಬಗ್ಗೆ ಕೇಳಿದ್ರೆ ಇಷ್ಟು ಕ್ವಾಲಿಟಿ ಇರುವಂತ ಲೈಕ್ ಗೋಲ್ಡ್ ತರ ಕಾಣಿಸುವಂತ ಇಂಪಾರ್ಟೆಂಟ್ ಪಾಲಿಶ್ ಈ ಒಂದು choker just rupees five ninety rupees guys. ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಜವಾಗೂ ನಿಮ್ಗೆ ಯಾರು ಕೊಡೋದಿಲ್ಲ, ಬಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಗೊತ್ತಾ, because ನಮ್ದು ಇದ್ರಲ್ಲಿ ನೀವು ಅರ್ಥ ಮಾಡ್ಬೋದು ಒಂದು ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ಬಿಟ್ಟು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಡಿಫ್ರೆಂಟ್ ವೆರೈಟಿ ಪ್ಯಾಟರ್ನ್ ಇರುವಂತಹ ಒಂದು ನೆಕ್ಲೆಸ್ ಇದು ಬಂದು ನಿಮಗೆ ಬಾಕ್ಸ್ ಶೇಪ್ ಅಲ್ಲಿ ಬರುವಂತದ್ದು. ಬಟ್ ಲುಕ್ ವೈಸ್ ಅಂತೂ ತುಂಬಾ ಅಮೇಸಿಂಗ್ ಆಗಿ ಕಾಣಿಸುತ್ತೆ. ಒಂದ್ ಸೈಡ್ ಬಂದ್ಬಿಟ್ಟು ನಿಮಗೆ ಏಡಿ ಸ್ಟೋನ್ ಬಂದ್ರೆ ಇನ್ನೊಂದ್ ಸೈಡ್ ಫುಲ್ ಗೋಲ್ಡ್ ತರ ಬರುತ್ತೆ. ಸೊ that ಅದು ಸಕ್ಕತ್ತಾಗಿ ಕಾಣಿಸುತ್ತೆ. ಇವನ್ ನಾನು ಹೇಳಿದ್ನ ಇದು ನೀವು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸ್ಯಾರಿಗಾಗಿರ್ಬೋದು ಅಥವಾ ಲೆಹೆಂಗಾ, ಮಾಡ್ರನ್ ಅಥವಾ ಟ್ರೆಡಿಷನಲ್ ಎರಡಕ್ಕೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. ಇವನ್ ಕಿಡ್ಸ್ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ಐಟಮ್ಸ್ ಅಲ್ಲಿ ಅದೊಂದು ಪ್ಲಸ್ ಅಂತಾನೆ ಹೇಳ್ಬೋದು. ಸೊ ಪ್ರೈಸ್ ಬಂದ್ಬಿಟ್ಟಿದ್ದು ಫೈವ್ ನೈಂಟಿ ನೈನ್ ರುಪೀಸ್, ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತದೆ. ಗೋಲ್ಡು ಮತ್ತೆ ಏಡಿ ಸ್ಟೋನ್ ಎರಡು ಕೂಡ ಮಿಕ್ಸ್ ಇರೋದು ಸಿಕ್ಕಾಪಟ್ಟೆ ಅಲ್ಟಿಮೇಟ್ ಲುಕ್ ಲುಕ್ನ ಕೊಡುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ ಹಾರ, ಅದು ಲಕ್ಷ್ಮಿ ಲಾಂಗ್ ಹಾರ, ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ನೀವಿಲ್ಲಿ ಗಮನಿಸಬಹುದು ಗೈಸ್, ಫುಲ್ಲು ನಿಮಗೆ ಲೇಯರ್ ಅಲ್ಲಿ ಲಕ್ಷ್ಮಿ ಲಕ್ಷ್ಮಿ ಬರುತ್ತೆ. ಅದು ಮಲ್ಟಿ ಕಲರ್, ಲಾಸ್ಟ್ ಅಲ್ಲಿ ಗ್ರೀನ್ ಬೀಡ್ಸ್ ಬಂದಿರೋದಂತೂ ಇದಕ್ಕೆ ಒಂದು ಎಕ್ಸ್ಟ್ರಾ ಅಲ್ಟಿಮೇಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇದು ಆಲ್ರೆಡಿ ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸೇಲ್ ಸ್ಟಾರ್ಟ್ ಆಗಿದೆ. ವಾಯ್ಸ್ ಸರಿಯಾಗಿತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ಗೆ ವಾಯ್ಸ್ ಕೊಡಕ್ ಆಗಿರ್ಲಿಲ್ಲ. ಆಲ್ಮೋಸ್ಟ್ ಇದೆಲ್ಲ ಜುವೆಲ್ಸ್ ಕೂಡ ಅಷ್ಟೇ ಒನ್ ಪೀಸ್ ಟೂ ಪೀಸ್ ಅಷ್ಟೇ ಅವೈಲಬಲ್ ಇರೋದು. ಸೊ ನಾನು ಇವಾಗ ಹಬ್ಬ ಸೀಸನ್ ಅಂತ ಹೇಳ್ಬಿಟ್ಟು ಬಂಚ್ ಬಂಚ್ ಬಲ್ಕ್ ಅಲ್ಲಿ ಜುವೆಲ್ಸ್ ತರಿಸಿದ್ರು ಕೂಡ ಬೇಗ ಬೇಗ ಸೋಲ್ಡ್ ಔಟ್ ಆಗ್ತಿದೆ. ಇಷ್ಟು ನಂಬಿಕೆ ಇಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬಾ thanks. And ಇದು ಲಾಸ್ಟ್ ಜಸ್ಟ್ ಒಂದೇ ಒಂದು ಪೀಸ್ ಮಾತ್ರ ಅವೈಲಬಲ್ ಇರೋದು. ನಿಮ್ಗೆ ಯಾರಾದ್ರೂ ಬೇಕಿದ್ರೆ ನೀವು ಬುಕಿಂಗ್ ಮಾಡ್ಕೋಬಹುದು ಗೈಸ್. ಇದು ಬಿಟ್ಟರೆ ಸೋಲ್ಡ್ ಔಟ್. ಪ್ರೈಸ್ ಬಂದ್ಬಿಟ್ಟು ನಿಮಗೆ seven ninety nine rupees free shipping ಅಲ್ಲಿ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟು ಇದನ್ನ ಮ್ಯಾಮ್ ವಿಡಿಯೋ ಮಾಡಿ ತೋರಿಸಿ ಮ್ಯಾಮ್, ಹೇಳಿದ್ರಲ್ಲ ಗೋಲ್ಡ್ ಕೂಡ ಇದೆ ಅಂತ ಹೇಳ್ಬಿಟ್ಟು ಒಂದು ತುಂಬಾ ಜನ ಕೇಳ್ತಾ ಇದ್ರು. ನಕ್ಷಿ ಡಿಸೈನ್ ಅಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಇರುವಂತ ಒಂದು ಪ್ಯಾಟ್ರನ್ನು ನನ್ನ ಕಡೆ ಆಲ್ಮೋಸ್ಟ್ ಹಾಟ್ ಸೆಲ್ಲಿಂಗ್ ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ಕ್ವಾಲಿಟಿ ವೈಸ್ ಅಂತೂ ಅದ್ಭುತವಾಗಿದೆ. ನಿಜವಾಗೂ ಗೈಸ್, ಟ್ರಸ್ಟ್ ಮೀ, ನಾ ಈ ಥರ ಸೇಮ್ ಗೋಲ್ಡ್ ಕೂಡ ನಾನು ನೋಡಿದ್ದೀನಿ. Because ಒಂದ್ಸಲ ನಾನು ನನ್ನ ಅಚ್ಚುಗೆ ಏನೋ ಗೋಲ್ಡ್ ತಗೋಬೇಕು ಅಂತ ಜೋಸ್ ಆಲುಕ್ಕಾಸ್ಗೆ ಹೋದಾಗ ಅಲ್ಲಿ ಒಬ್ರು ಪರ್ಸನ್ ಇದೇ ತರದನ್ನ ಗೋಲ್ಡ್ ಮಾಡಿಸ್ಕೊಂಡಿದ್ರು. ನಾನು ಹೋಗ್ಬಿಟ್ಟು ಸಡನ್ ಆಗಿ ಓ ನಮ್ಮ ತರ jewellery ಇಲ್ಲೂ ಸೇಲ್ ಮಾಡ್ತಾ ಇದ್ರೆ ನನಗೆ ಒಂಥರ ಕನ್ಫ್ಯೂಷನ್ ಆಗೋಯ್ತು. ಅವಾಗ ಅಲ್ಲಿ ಕೇಳಿದಕ್ಕೆ ವರ್ಕರ್ಸ್ನ ಮ್ಯಾಮ್ ಆ ಥರ ಪ್ಯಾಟರ್ನ್ ಬೇಕು ಅಂತ ಗೋಲ್ಡಲ್ಲಿ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಸೊ ಇದು same as it is gold ತರಾನೇ ಐತೆ, ಸಕ್ಕತ್ತಾಗಿದೆ ಅಂತೂ. ಪ್ರೈಸ್ ಬಂದ್ಬಿಟ್ಟು ಏಯ್ಟ್ ನೈಂಟಿ ನೈನ್ ರುಪೀಸ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಅಂಡ್ this one beautiful ಆಗಿರುವಂತಹ ರಾಜಲಕ್ಷ್ಮಿ ಹಾರ ಇದು ಸಕ್ಕತ್ತಾಗಿದೆ. ಅಂಡ್ ತುಂಬಾ ಸಣ್ಣದಾಗಿ ಬರುತ್ತೆ. ಯಾರಿಗೆಲ್ಲ ಬಾಲ್ ಚೈನ್ದು ನೋಡಿ ನೋಡಿ ಬೇಜಾರಾಗಿ ಹೋಗ್ಬಿಟ್ಟಿರ್ತಾರೋ ಇದನ್ನ ಚೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿರುವಂತಹ ರಾಜಲಕ್ಷ್ಮಿ ಹಾರ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೋಡಿರ್ಬೋದು ಗೈಸ್. ಯಾರೆಲ್ಲ ನಾನು ಇನ್ಸ್ಟಾಗ್ರಾಮ್ನ ಫಾಲೋ ಫಾಲೋ ಮಾಡ್ತಾ ಇದ್ರ ಸೊ ಅವ್ರಿಗೆ ಗೊತ್ತಿರುತ್ತೆ. ನಾನು ಇದನ್ನ ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ದೀನಿ. ಒರಿಜಿನಲ್ ಪ್ರೈಸ್ ಗೈಸ್ ಇದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಏನೋ ಬರುತ್ತೆ. ಬಟ್ ಇದು ಫಸ್ಟ್ ಕಾಪಿ ತರಿಸಿದ್ದು just rupees seven nineteen ರುಪೀಸ್ಗೆ first copy Rajalakshmi ಹಾರ ತರಿಸಿದೀವಿ. ಸೊ ಇದು ನನ್ನ ಕಡೆ ಇವಾಗ ಪ್ರೆಸೆಂಟ್ ತ್ರೀ ಪೀಸ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಬೇಗ ಬುಕಿಂಗ್ನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. ಅಂಡ್ ಇವತ್ತಿನ ಕಲೆಕ್ಷನ್ ಕೂಡ ಜಾಸ್ತಿ ತೋರಿಸ್ತೀನಿ ನಿಮಗೆ. ಲೆಂತಿ ಆಗಿದೆ video actually, but two days ಇಂದ ವಿಡಿಯೋ ಹಾಕಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಎಲ್ಲ ಒಟ್ಟಿಗೆ ಹಾಕ್ತಾ ಇದ್ದೀನಿ.
ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಯುನಿಕ್ ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಅಲ್ಲಿ ಚಿಕ್ಕದಾಗಿ ಲಕ್ಷ್ಮಿ ಐಡಲ್ ಬರುತ್ತೆ, ಜೊತೆಗೆ ಅಷ್ಟೇ ಚಿಕ್ಕದಾಗಿರುವಂತಹ ಪುಟಾಣಿ ಜುಮ್ಕ ಕೂಡ ಇದಕ್ಕೆ ನಿಮಗೆ ಬರುತ್ತೆ. ಪೆಂಡೆಂಟ್ ಮಾತ್ರ ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯ್ತು ಗೈಸ್, because ಅದು ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದೆ. ಅಂಡ್ ಸ್ವಲ್ಪ ಅಗ್ಲ ಕಾಣಿಸೋದ್ರಿಂದ ತುಂಬಾ ಚೆನ್ನಾಗಿದೆ. ಫ್ಲವರ್ ಡಿಸೈನ್, ಲಕ್ಷ್ಮಿ ಡಿಸೈನ್ ಎಲ್ಲ ಸೇರಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಏಳ್ನೂರ ಐವತ್ತು ರೂಪಾಯಿ, seven fifty rupees free shipping. ಅದು ಈ ಕ್ವಾಲಿಟಿಯಲ್ಲಿ ನಿಮಗೆ ಎಲ್ಲಿ ಸಿಗುತ್ತೆ? ವಿತ್ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀವಿ. ಇವನ್ ಶಾಪಿಗೆ ಬಂದವ್ರಿಗೂ ಕೂಡ ಅಷ್ಟೇ, ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೊಡುವಂಥದ್ದು, ಸುಮ್ಮನೆ ಕವರ್ ಹಾಕಿ ಅಂತೂ ಕೊಡೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೂಪರ್ ಡೂಪರ್ ಕಾಂಬೋ ಅಂತಾನೆ ಹೇಳ್ಬೋದು ಗೈಸ್. ಇದಂತೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ temple design combo best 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 ಅಂತಾನೆ ಹೇಳ್ಬೋದು. ವಿತ್ ಚೋಕರು ಅಂಡ್ ನಿಮಗೆ ಸಪ್ರೇಟಾಗಿ ಬೇಕು ಅಂತ ಸಪ್ರೇಟಾಗಿ ತಗೋಬೋದು. ಪ್ರೈಸ್ಗಳು ಕೂಡ ಅದನ್ನು ಸಪ್ರೇಟಾಗಿ ಹೇಳ್ಬಿಡ್ತೀನಿ. ಹಾರಂ ವಿತ್ ಇಯರಿಂಗ್ಸ್ ಬೇಕು ಅಂತ ಅಂದರೆ ಸಾವಿರದ ಸಾವಿರದ ಆರುನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಚೋಕರ್ ವಿತ್ ಇಯರಿಂಗ್ಸ್ ಬೇಕು ಅಂತ ಅಂದರೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮಗೆ ಸಪ್ರೇಟಾಗಿ ನಮಗೆ ಬೇಕು ಅನ್ನೋ ಥರ ಆಯಿತು ಅಂತ ಅಂದರೆ. ಬಟ್ ನೀವು ಕಾಂಬೋದಲ್ಲಿ ನಾನು ಏನಾದ್ರು ಬೈ ಮಾಡ್ತೀನಿ ಅಂದರೆ ಸಾವಿರದ ಸಾರಿ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ, ಟೂ ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ಗೆ ಎರಡು ಕಾಂಬೋ ಕೂಡ ನಿಮಗೆ ಸಿಗ್ತಾ ಇದೆ. ಕಾಂಬೋ ಅಂತೂ ಬೆಸ್ಟ್ ಆ್ಯಂಡ್ ಬೆಸ್ಟ್ ಇದೆ ಗೈಸ್. ನೀವು ಬೇಗ ತಗೋಬೋದು, because ನನ್ನ ಕಡೆ ಇದ್ದು ಇದ್ದಿದ್ದೇ ಒಂದು ಅಂತ ಹೇಳ್ಬಿಟ್ಟು ನಾನು ಕಾಂಬೋ ಮಾಡಿದ್ದೀನಿ. ಯಾರಿಗಾದ್ರು ಬೇಕು ಅಂದರೆ ಬೇಗ ಬೇಗ ನೀವು ಬೈನ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ರಾಣಿ ಹಾರ ಯಾವಾಗ ತರಿಸ್ತೀರಾ ಮ್ಯಾಮ್? ನಮಗೆ ರಾಣಿ ಹಾರ ಬೇಕು, ರಾಣಿ ಹಾರ ಬೇಕು ಅಂತ ಕೇಳ್ತಿದ್ಯಲ್ವಾ, ತಗೊಳ್ಳಿ, ರಾಣಿ ಹಾರನ ತರಿಸಿದ್ದೀನಿ. ಅದೇ ಕ್ವಾಲಿಟಿಯಲ್ಲಿ, ಅದೇ ಡಿಸೈನಲ್ಲಿ, same as it is original kundan ಅಂತಾನೆ ಅನ್ಕೊಂಡ್ಬಿಡ್ಬೇಕು. ಅಷ್ಟು ಒರಿಜಿನಲ್ ಪ್ಯೂರಿಟಿ ಇರುವಂತಹ ಕುಂದನಲ್ಲಿ ಬಂದಿರುವಂತಹ ರಾಣಿ ಹಾರ. ಸೊ ನಾನು ನಿಮಗೆ ಕ್ವಾಲಿಟಿ ಚೆಕ್ ಮಾಡಕ್ಕೆ ಇಲ್ಲಿ ಬೀಡ್ಸ್ ಕಲರ್ ಹೋಗಿದೆಯಾ ಅಂತ ನಿಮಗೆ ಗೊತ್ತಾಗಕ್ಕೆ ಅಂತ ಹೇಳ್ಬಿಟ್ಟು ಬೀಡ್ಸ್ ಎಲ್ಲ ಪ್ರೆಸ್ ಮಾಡಿ ತೋರಿಸ್ತಾ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸಕ್ಕತ್ತಾಗಿದೆ. ಪ್ರೈಸ್ ಕೂಡ ನಿಮಗೆ ಹೈ ಮಾಡಿಲ್ಲ, just two thousand three hundred ರುಪೀಸ್ಗೆ ಈ ಒಂದು ಗ್ರ್ಯಾಂಡ್ ರಾಣಿ ಹಾರ ಸಿಗ್ತಾ ಇದೆ. ಇದನ್ನೇ ತುಂಬಾ ಜನ ನನ್ನ ಕಡೆ ನೋಡಿ ಹೇಳಿದ್ರ ಮ್ಯಾಮ್, ಇದನ್ನ ತ್ರೀ ತೌಸಂಡ್ ಫೋರ್ ತೌಸಂಡ್ಗೆಲ್ಲ ಸೇಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋ ನೋ ನೋ, ನಮ್ದು offer price, always best price, wholesale price, just rupees two thousand three hundred ರುಪೀಸ್ಗೆ ಈ ಒಂದು ರಾಣಿ ಹಾರನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹೊಸದಾಗಿ ಬಂದಿರುವಂಥ ಸ್ಮಾಲ್ ಪೆಂಡೆಂಟ್ ಇರುವಂಥ, ಲೆಂತಿ ಪೆಂಡೆಂಟ್ ಇರುವಂಥ ಮರೂನ್ ಬೀಡ್ಸ್ ಹಾರ ಸಖತ್ತಾಗಿದೆ. ಇದರಲ್ಲಿ ಗ್ರೀನ್ ಬರುತ್ತೆ, ಪಿಂಕ್ ಬರುತ್ತೆ, ಹಾಗೆ ಮರೂನ್ ಬರುತ್ತೆ. ಆಲ್ರೆಡಿ ನೀವು ಇದರಲ್ಲಿ ಗ್ರೀನ್ ನೋಡಿದಿರ, ಮತ್ತೆ ಮತ್ತೆ ತೋರ್ಸೋದ್ ಬೇಡ ಅಂತ ಹೇಳ್ಬಿಟ್ಟು ಏನು ಹೊಸದಾಗಿ ರೀಸ್ಟಾಕ್ ಆಗಿತ್ತಲ್ವಾ ಅದನ್ನ ಮಾತ್ರ ನಾನು ತೋರಿಸ್ತಾ ಇದ್ದೇನೆ. ಆಕ್ಚುಲಿ ಗ್ರೀನು ಸೋಲ್ಡ್ ಔಟ್ ಆಗಿದೆ, ಗ್ರೀನ್ ತರಿಸ್ಬೇಕು, ನೆಕ್ಸ್ಟ್ ಸ್ಟಾಕ್ ಅಲ್ಲಿ ಬರುತ್ತೆ ನೋಡ್ಬೇಕು. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಇದ್ರಲ್ಲಿ ನಿಮಗೆ ಪಿಂಕ್ ಬೇಕು ಅಂತ ಅಂದ್ರೆ ಪಿಂಕ್ ಕೂಡ ಅವೈಲಬಲ್ ಇದೆ. ಸೇಮ್ ಪೀಸ್ ಸಿಗುತ್ತೆ ಟೆಂಪಲ್ ಡಿಸೈನ್ ಅಲ್ಲಿ, ಗೋಲ್ಡ್ ಪಾಲಿಶ್ ಇರುತ್ತೆ. ಇದ್ರ ಹೈಲೈಟ್ ಲುಕ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಅಂಡ್ ಪೆಂಡೆಂಟ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಯಾರಿಗೆಲ್ಲ ಬಿಗ್ ಸೈಜ್ ಪೆಂಡೆಂಟ್ ಇಷ್ಟ ಆಗೋದಿಲ್ಲ ಅವರು ಖಂಡಿತವಾಗೂ ಇದನ್ನ ತಗೋಬಹುದು ಗೈಸ್. ಇದು ತುಂಬಾನೇ ಚೆನ್ನಾಗಿದೆ. ತುಂಬಾ ಗಾಡಿ ತರ ಎಲ್ಲ ಅನ್ಸಲ್ಲ, ತುಂಬಾನೇ ಹೆವಿ ಅಂತೆಲ್ಲ ಅನ್ಸಲ್ಲ, ತುಂಬಾ ಸಿಂಪಲ್ ಆಗಿ, ಕ್ಯೂಟ್ ಆಗಿ, ಸೂಪರ್ ಆಗಿ, ಟ್ರೆಡಿಷನಲ್ ಆಗಿ ಇದೆ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಮಾತ್ರ ಅಮೇಸಿಂಗ್ ಆಗಿದೆ. ಬೀಡ್ಸ್ ಎಲ್ಲ ಕೂಡ ನಿಮಗೆ ಒರಿಜಿನಲ್ ಬೀಡ್ಸ್ ಬರುತ್ತೆ, ಯಾವುದು ಕೂಡ ಫೇಕ್ ಬೀಡ್ಸ್ ಬರ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ. ಹಾಗೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಸೊ ವರಮಹಾಲಕ್ಷ್ಮಿ ಹಬ್ಬ ಕೂಡ ಸಾಕಷ್ಟು ಹೊಸ ಹೊಸ ಕಲೆಕ್ಷನ್ಸ್ ಕೂಡ ಇನ್ನೇನು ಬರುತ್ತೆ. ಆಮ್, ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡಿ ಅಂತ ಹೇಳ್ತಾ ಹೊಸ ಕಲೆಕ್ಷನ್ಸ್. ಬಾಯ್.